ಬಹುಶಃ ನಿಮ್ಮೆಲ್ಲರ ಹೋರಾಟದ ಹಿಂದೆ, ನಿಮ್ಮೆಲ್ಲರ ಒಂದು ಕಷ್ಟದ ಹಿಂದೆ, ನಿಮ್ಮೆಲ್ಲರ ಕಣ್ಣೀರಿನ ಹಿಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲಿದ್ರು ಸಹ ನೋಡ್ತಾ ಇದ್ರು ಅನ್ನೋ ನಂಬಿಕೆ ನನಗೈತೆ. ಇವತ್ತು ನಮ್ಮ ಕೆ ಜಿ ಎಫ್ ತಾಲೂಕಲ್ಲಿ ಹುಟ್ಟಿರ್ತಕ್ಕಂಥವ್ರು ಅನೇಕ ಬುದ್ಧಿಜೀವಿಗಳಿದ್ದಾರೆ, ಅನೇಕ ವಕೀಲರಿದ್ದಾರೆ. ಅವ್ರ ಕಡೆನೂ ನ್ಯಾಯ ಸಿಗತ್ತೆ ಅಂತ ಭಾವಿಸ್ತಾ ಯಾವುದಕ್ಕೂ ಭಯ ಪಡೋದು ಬೇಡ. ನಾವೆಲ್ಲ ಸ್ವಾಭಿಮಾನಿಗಳು, ಇಲ್ಲಿ ಹುಟ್ಟಿರ್ತಕ್ಕಂಥವ್ರು, ಕೆ ಜಿ ಎಫ್ ಪಂಡ್ ಹುಟ್ಟಿರ್ತಕ್ಕಂಥವ್ರು ಸ್ವಾಭಿಮಾನಿಗಳು. ಯಾವುದಕ್ಕೂ ಭಯ ಪಡೋದು ಬೇಡ, ಯಾವುದಕ್ಕೂ ಅಂಜಿಕೆ ಆಗುವಂಥದ್ದು ಬೇಡ. ಮ್ಯಾನೇಜ್ಮೆಂಟ್ ಅವರು ಇನ್ನೂ ಎಷ್ಟು ದಿವಸ ಟೈಮ್ ಬೇಕು ಕೇಳೋಣ. ಯಾಕಂದ್ರೆ ನಾನು ನಿಮ್ಮಲ್ಲಿ ಒಬ್ಬ ಜನಸಾಮಾನ್ಯರಲ್ಲಿ ಜನಸಾಮಾನ್ಯಾಗಿ ಬಂದಿದ್ದೀನಿ ಇವತ್ತಿಲ್ಲಿ. ನನ್ನ ಗೇಟ್ ಒಳಗಡೆ ಕೂಡ ಬಿಡ್ತಾರೋ ಇಲ್ಲ ನನಗೆ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಕೂಡ ಬರಬಾರ್ದು, ಯಾರಿಗೂ ಅಲೋ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಆದ್ರೂ ಸಹ ನೀವು ಯಾವತ್ತು ಹೇಳಿದ್ರು, ಯಾವತ್ತು ಕರೆದ್ರು, ಯಾವುದೇ ರೀತಿಯಾದ ಸಹಾಯ ಇದ್ರು, ನಾನು ಬಡವನೇ, ಆದ್ರೆ ಭಿಕ್ಷೆ ಕೇಳಿದ್ರೆ ಯಾರಾದ್ರೂ ನನಗೆ ಕೊಟ್ಟೇ ಕೊಡ್ತಾರೆ. ಅಣ್ಣ, ನನ್ನ ಕೆ ಜಿ ಎಫ್ನ ಆಸ್ತಿ ಉಳಿಸ್ಕೋಬೇಕು, ದಾನ ಮಾಡಿ ಅಂದ್ರೆ ದಾನ ಮಾಡೋರು ಇಲ್ಲಿ ಇದ್ದಾರೆ. ಯಾವುದೇ ರೀತಿಯಾದಂಥ ಸಹಾಯ ಇರಲಿ, ಒಂದು ರೂಪಾಯಿಯಿಂದ ಒಂದು ಕೋಟಿವರೆಗೂ ನಾನಿದ್ದೀನಿ, ಯಾವುದಕ್ಕೂ ಭಯ ಪಡಬಾರ್ದು ಅಂತ. ಇಷ್ಟೊತ್ತು ಮ್ಯಾನೇಜ್ಮೆಂಟ್ ಅವ್ರಿಗೆ ತಿಳಿಸಿರೋ ಹಂಗೆ, ಶಾಸಕರಿಗೆ ಮನವಿ ಮಾಡ್ದಂಗೆ, ಸಂಸದರಿಗೆ ಮನವಿ ಮಾಡ್ದಂಗೆ, ದಯಮಾಡಿ ತಾವು ಬಂದು ಜನರ ನಿಮಗೆ ಅಧಿಕಾರ ಕೊಟ್ಟಿದ್ದಾರೆ, ಜನ ನಿಮಗೆ ಅಧಿಕಾರ ಕೊಟ್ಟು ನಮ್ಮ ಕಷ್ಟಗಳನ್ನ ಪರಿಗಣಿಸ್ಬೇಕಂತೇಳಿ ಹೇಳಿದ್ದಾರೆ. ಅದೇ ರೀತಿ ಭಗವಂತ ನಿಮ್ಗೆ ಆಶೀರ್ವಾದ ಮಾಡಿದ್ದಾನೆ, ಆತ ಜನಕ್ಕೆ ಒಳ್ಳೇದು ಮಾಡ್ಲಿ ಅಂತ ಭಗವಂತ ನಿಮ್ಗೆ ಆಶೀರ್ವಾದ ಮಾಡಿದ್ದಾನೆ. ಕೂಡಲೇ ಇಲ್ಲಿ ಬಂದು ನನ್ನ ಕಾರ್ಮಿಕರ, ನನ್ನ ಅಣ್ಣ ತಮ್ಮಂದಿರು, ಈ ಕೆ ಜಿ ಎಫ್ ತಾಲೂಕಲ್ಲಿ ಹುಟ್ಟಿರ್ತಕ್ಕಂಥವರ ಕಷ್ಟಗಳನ್ನು ತಾವು ಕೇಳಿ ಬಗೆಹರಿಸ್ತೀರಾ. ನೀವು ನಿಜವಾಗ್ಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಆ ಏನ ರಿಸರ್ವೇಶನ್ ಅಂತ ಬಿ ಫಾರ್ಮ್ ತಗೊಂಡು ತಾವು ಚುನಾವಣೆ ಆಗಿದ್ದೀರಲ್ಲ, ನಾವು ಎಸ್ ಸಿಗಳು ಅಂತ, ನೀವು ನಿಜವಾಗ್ಲೂ ಆ ದೇವರ ಒಂದು ಪ್ರತಿಯನ್ನ ತಾವು ನಂಬೋದಾದ್ರೆ ಕೂಡಲೇ ಬಂದು ರಾಜೀನಾಮೆ ಕೊಡ್ತಿರೋ, ರಾಜೀನಾಮೆ ಕೊಡೋ ತರ ನೀವು ನಾಟಕ ಆಡ್ತಿರೋ, ನಿಮ್ಮ ಸರ್ಕಾರಕ್ಕೂ ಬಿಸಿ ಮುಟ್ಸಿ, ಕೇಂದ್ರ ಸರ್ಕಾರಕ್ಕೂ ಬಿಸಿ ಮುಟ್ಸಿ, ಇಲ್ಲಿರೋರಿಗೆಲ್ಲ ನ್ಯಾಯ ಕೊಡಿಸ್ತೀರಾ. ಆ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಕಂಡಂತ ಕನಸನ್ನ ನೆರವೇರಿಸ್ಲಿಕ್ಕೆ ತಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡ್ತೀರಾ ಅಂತೇಳಿ ನಾನು ಇಲ್ಲಿರೋ ಪರವಾಗಿ ಎಲ್ಲರಿಗೂ ವಿನಂತಿಸ್ಕೊಳ್ತಾ ಇದ್ದೀನಿ. ಬಹಳ ಸ್ಪಷ್ಟವಾಗಿ ನಮ್ಮ ಕೆ ಜಿ ಎಫ್ ಅಲ್ಲಿ ಒಂದು ಗಾದೆ ಇವಾಗ ಇವಾಗ ಒಂದು ಹೇಳ್ತಾ ಇದ್ದಾರೆ, R K foundation Mohan Krishna ಬಂದೋದ್ರೆ ಎಲ್ಲರೂ ಬರ್ತಾರೆ ಅಂತ. ಆ ಭಗವಂತ ಆ ಶಕ್ತಿ ಕೊಟ್ಟಿದ್ದಾನೆ. ನಾನು ಬಂದಿರೋದಕ್ಕಾದ್ರೆ ಅವ್ರು ಇಲ್ಲಿ ಬರ್ಲೇ ಬರ್ಬೇಕು, ಬಂದೇ ಬರ್ತಾರೆ ಅನ್ನೋ ಒಂದು ನಂಬಿಕೆ ಐತೆ. ಖಂಡಿತವಾಗ್ಲೂ ಇಷ್ಟೊತ್ತು ನನ್ನ ಮಾತು ಕೇಳಿ ನಿಮ್ ಜೊತೆ ನಾನು ಸದಾ ಇರ್ತೀನಿ, ಯಾವುದಕ್ಕೂ ಭಯ ಪಡಬೇಡಿ. ನಾನು ಹೇಳಿರ್ತಕ್ಕಲ್ಲಿ ಏನಾದ್ರು ತಪ್ಪಿದ್ರೆ ತಾವೆಲ್ಲ ಕ್ಷಮಿಸ್ಬೇಕು. ನಿಮ್ಮ ಕಷ್ಟಗಳ ಆ ಭಗವಂತನಿಗೆ ಮುಟ್ಟಿ ಇವತ್ತರೊಳಗಡೆ ಒಂದು ಒಳ್ಳೆ ಫಲಿತಾಂಶ ಬರ್ಬೇಕನ್ನೋ ಒಂದು ನಿರೀಕ್ಷೆಯಲ್ಲಿದ್ದೀರಿ. ನನ್ನ ಕಡೆಯಿಂದನೂ ಒಬ್ಬ ಸಾಮಾನ್ಯ ರೈತ ಮಗನಾಗಿ ನನ್ನ ಕಡೆ ಏನೆಲ್ಲ ಮಾಡ್ಬೇಕು ನಾನು ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ, ನಿಮ್ಮ ಆಗುವಂತ ಅನ್ಯಾಯ ಯಾವತ್ತೂ ನಾವು ಬಿಡಲ್ಲ ಅಂತ ಹೇಳ್ತಾ ಇಷ್ಟು ದೂರ ನಾನು ಬಂದು ನಿಮ್ಮಲ್ಲಿ ಪಾಲ್ಗೊಂಡಿದ್ದೀನಿ. ಇನ್ನೂ ಎಷ್ಟು ದಿವಸ ಬೇಕಾದರೂ ನಿಮ್ಮ ವಿನಂತಿ ಮೇಲೆ ನಾನು ಇಲ್ಲೇ ಇರ್ತೀನಿ, ಬೇಕಾದ್ರೆ ಹತ್ತು ದಿವಸ ಆಗಲಿ ಹದಿನೈದು ದಿವಸ ಆಗಲಿ. ಬಟ್ ಒಂದಂತೂ ನಿಜ, ಈ ಮೋಹನ್ ಕೃಷ್ಣ ಪ್ರಾಣನೂ ಕೊಟ್ಟರೆ ನನ್ನ ಕೆಲಸ ಸಿಗತ್ತಂದ್ರೆ ಪ್ರಾಣ ಕೊಡೋಕ್ಕೂ ಸಿದ್ಧವಾಗಿದ್ದೀನಿ. ನಿಮ್ಗೆಲ್ಲ ಒಳ್ಳೇದಾಗುತ್ತೆ. ಇದು ಕೆಲವರು ಹೇಳ್ಬೋದು ರಾಜಕೀಯ ಮಾತು ಅಂತ. ಈ ಕೆ ಜಿ ಎಫ್ ಮಣ್ಣಲ್ಲಿ ಹುಟ್ಟಿರ್ತಕ್ಕಂಥ ಒಂದು ಋಣವನ್ನ ತೀರಿಸ್ಕೊಳ್ಳೋಕ್ಕೆ ನನ್ನ ಪ್ರಾಣ ಕೊಟ್ಟರು ಕೊಡ್ತೀನಿ ಅಂತಂದ್ರೆ ನಾನು ಅದಕ್ಕಂತನೂ ಕೊಡಕ್ಕೆ ರೆಡಿ ಇದ್ದೀನಿ. ಈ ಋಣವನ್ನ ತೀರ್ಸಂತ ಭಾಗ್ಯ ಅಲ್ಲಿಂದಾನೇ ಸ್ಟಾರ್ಟ್ ಆಗ್ಲಿ. ಇದು ಬರೀ ಬಾಯಿ ಮಾತಲ್ಲ, ಎರಡು ಸಾವಿರ ಕುಟುಂಬಕ್ಕೆ ಒಳ್ಳೇದಾಗತ್ತಂತ ನಾನು ಎಲ್ಲ ರೀತಿಯಾದಂಥ ತ್ಯಾಗಕ್ಕೂ ರೆಡಿಯಾಗಿರ್ತೀನಿ. ಯಾರೊಬ್ರು ಭಯ ಪಡಬಾರ್ದು ಅಂತೇಳಿ ವಿನಂತಿಸ್ಕೊಳ್ತಾ ನಿಮ್ಮೆಲ್ಲರಿಗೂ ಆ ಭಗವಂತ ಧೈರ್ಯವನ್ನು ಕೊಡ್ಲಿ. ಕೊನೆಯದಾಗಿ ಜೋರಾಗಿ ಮುಟ್ಟುವಂತರು ಮುಟ್ಟಾರ್ಲಿ. ನಮ್ಮ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವನ್ನ ಸ್ಮರಿಸ್ತಾ ಈ ಒಂದು ಮಾತುಗಳ ಮುಗಿಸ್ತೀನಿ. ಎಲ್ಲರೂ ನಮ್ಮ ನೋವು, ನಮ್ಮ ದುಃಖ, ನಮ್ಮ ಕಷ್ಟ ಅವ್ರಿಗಾದ್ರೂ ಅರ್ಥ ಆಗ್ಬೇಕು ಅಂತಂದಲ್ಲ, ಇಲ್ಲಿ ನಮ್ಮನ್ನ ನೋಡಿ ಯಾರು ಇದಾರೆ ಅವ್ರಿಗೂ ಧೈರ್ಯ ತುಂಬಲಿಕ್ಕಾದ್ರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನೆನ್ಸ್ಕೊಳ್ಳೋಣ ಅಂತ ಹೇಳೋಣ. ಎಲ್ಲರೂ ಜೋರಾಗಿ ಹೇಳಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಎಲ್ಲರಿಗೂ ಧನ್ಯವಾದಗಳು. ನಿಮ್ ಜೊತೆ ನಾನು ಇರ್ತೀನಿ. ಜೈ ಹಿಂದ್.